ಅದು ಸೀತೆಗೆ ಮಹಾ ಅಗ್ನಿ ಪರೀಕ್ಷೆಯ ಸಮಯ. ಸೀತೆಯ ಶುದ್ಧಿಯ ಸಾಬೀತು ಕೂಡ ನಡೆಯುತ್ತೆ. ಆ Ramayana ದ ಪುಟ್ಟ ಕಥೆಯನ್ನು ಒಮ್ಮೆ ಕೇಳೋಣ ಬನ್ನಿ. ರಾಮನು ಲಂಕಾಧಿಪತಿ ರಾವಣನನ್ನು ಸಂಹರಿಸಿ ವಾನರ ಸೇನೆಯ ಸಹಾಯದಿಂದ ಸೀತೆಯನ್ನು ಮರಳಿ ತರ್ತಾನೆ. ಆದರೆ ಆ ಕಾಲದ ಸಮಾಜದಲ್ಲಿ ಸೀತೆಯ ಶುದ್ಧತೆಯನ್ನು ಕುರಿತು ಅನುಮಾನ ಹುಟ್ಟಿರುತ್ತೆ. ಜನರ ಅನುಮಾನಗಳ ಹಿನ್ನೆಲೆಯಲ್ಲಿ ರಾಮನು ಸೀತೆಯ ಅಗ್ನಿ ಪರೀಕ್ಷೆಯನ್ನು ನಡೆಸಲು ನಿರ್ಧಾರ ಮಾಡ್ತಾನೆ. ಸೀತಾಮಾತೆಗೆ ಇದನ್ನು ತಿಳಿಸಿದಾಗ ಅವಳು ಅಶ್ ಅಶ್ರುವಿನಿಂದ ಆದರೆ ಭಯವಿಲ್ಲದೆ ತನ್ನ ಶುದ್ಧತೆಯನ್ನು ಸಾರ್ತಾಳೆ. ಅವಳು ಎಲ್ಲರ ಮುಂದೆ ಈ ಮಾತುಗಳನ್ನಾಡ್ತಾಳೆ. ನಾನು ಹೃದಯಪೂರ್ವಕವಾಗಿ ಶ್ರೀರಾಮನ ಭಕ್ತನಾಗಿ ಶುದ್ಧಳಾಗಿದ್ದೇನೆ. ನನ್ನ ಪ್ರೀತಿಯು ಸದಾ ಶುದ್ಧವಾಗಿದ್ದು ನಾನು ಯಾವಾಗಲೂ ರಾಮನನ್ನು ಮಾತ್ರ ನನ್ನ ಭಗವಂತನಾಗಿ ಭಾವಿಸಿದ್ದೇನೆ. ನಾನೀಗ ಅಗ್ನಿಗೆ ಪ್ರವೇಶಿಸುತ್ತೇನೆ. ನಾನು ಶುದ್ಧಳಾದರೆ ಅಗ್ನಿದೇವನ ಕೃಪೆಯಿಂದ ನನಗೆ ಯಾವ ಹಾನಿಯೂ ಆಗುವುದಿಲ್ಲ ಅಂತ ಸೀತೆ ಅಗ್ನಿಯ ಸ್ಪರ್ಶವನ್ನು ಮಾಡ್ತಾಳೆ. ಎಲ್ಲರೂ ಉಸಿರು ಕಟ್ಟಿದಂತೆ ನೋಡ್ತಾ ಇರ್ತಾರೆ. ಬೆಂಕಿಯ ಜ್ವಾಲೆಗಳು ಆಕೆಯನ್ನು ಸ್ಪರ್ಶಿಸುತ್ತವೆ, ಆದರೆ ಆಕೆಗೆ ಹಾನಿ ಮಾಡ್ತಾ ಇಲ್ಲ. ಆಗ ಅಗ್ನಿದೇವನು ಸ್ವತಃ ಪ್ರತ್ಯಕ್ಷನಾಗಿ ಸೀತೆಯನ್ನು ತರುವಂತೆ ಮಾಡ್ತಾನೆ ಮತ್ತು ಘೋಷಿಸ್ತಾನೆ, ಸೀತಾಮಾತೆ ಪರಮಶುದ್ಧಳು. ಅವಳ ಶ್ರದ್ಧೆ, ಪ್ರೀತಿ ಮತ್ತು ಭಕ್ತಿಯು ಎಸೆಯ ಕಟ್ಟಿದ ಚಿನ್ನದಂತೆ ಯಾವ ದೋಷವಿಲ್ಲದಂತೆ ಉಳಿದಿದೆ. ಈ ದೃಶ್ಯ ಕಂಡು ರಾಮನು ಭಾವನಾತ್ಮಕನಾಗುತ್ತಾನೆ. ಅವನು ತನ್ನ ಪತ್ನಿಯ ಶುದ್ಧತೆಯ ಬಗ್ಗೆ ಎಂದೂ ಅನುಮಾನ ಪಡಲಿಲ್ಲ. ಆದರೆ ಸಮಾಜದ ಅನುಮಾನ ನಿವಾರಣೆಗೆ ಇದು ಅಗತ್ಯ ಅಂತ ಭಾವಿಸಿದ್ದ. ಇದರ ಉದ್ದೇಶ ಏನು ಅಂದರೆ ಅಂದರೆ ಈ ಕಥೆಯ ಉದ್ದೇಶ, ಸತ್ಯ ಯಾವಾಗಲೂ ಕೇವಲ ಶಕ್ತಿ ಅಥವಾ ರಾಜಕೀಯದಿಂದ ಜಯಿಸೋದಿಲ್ಲ. ಅದು ಧರ್ಮ, ಶೀಲ ಮತ್ತು ನಿಷ್ಠೆಯಿಂದ ಗೆಲ್ಲಬಹುದು. ನಾರಿಯೊಬ್ಬಳ ಪರಿಶುದ್ಧತೆ ಮತ್ತು ಶ್ರದ್ಧೆ ದೇವತೆಗಳಿಗೂ ಸಾಬೀತಾಗಬಲ್ಲದು. ಯಾವುದೇ ಅಪವಾದಗಳು ನಿಮಗಿದ್ದರೂ ನೀವು ಸತ್ಯನಿಷ್ಠರಾಗಿದ್ದರೆ ದೇವರು ನಿಮ್ಮ ಪರ ರಕ್ಷಕನಾಗಿರ್ತಾನೆ. ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.